ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ 14ನೇ ಕಂತಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಸರ್ಕಾರದಿಂದ ಏನಾದರೂ ಹೊಸ ಅಪ್ಡೇಟ್ ಬಂದರೆ ತಿಳಿಸ್ಕೊಡಿ ಅಂದ್ಬಿಟ್ಟು ಸಾಕಷ್ಟು ಮೆಸೇಜ್ನ ಮಾಡ್ತಾಯಿದ್ರಿ. ಅಂತಂದರೆ ಕಮೆಂಟ್ನು ಕೂಡ ಮಾಡ್ತಾಯಿದ್ರಿ, ಪರ್ಸ್ನಲಾಗಿ ಮೆಸೇಜು ಕೂಡ ಮಾಡ್ತಾಯಿದ್ರಿ. ಅವ್ರಿಗೆಲ್ಲ ಅಪ್ಡೇಟ್ಸ್ ಏನಂತಂದರೆ, ಗೃಹಲಕ್ಷ್ಮಿ 14ನೇ ಕಂತಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾಕೆ ಇಷ್ಟು ಲೇಟ್ ಆಯಿತು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ, ಅನ್ನಭಾಗ್ಯದ ಅಪ್ಡೇಟ್ಸ್ ಆಗಲಿ ಮತ್ತು gruhalakshmi yojane 14 ಮತ್ತು 15ನೇ ಕಂತಣದ ಬಗ್ಗೆ ಏನು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ, ಎಲ್ಲ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವೇನು ಮಾಡಬೇಕು, ವಿಡಿಯೋನ ಮೊದಲಿಂದ ಕೊನೆಯ ತನಕ ವಿಡಿಯೋನ ವಾಚ್ ಮಾಡಬೇಕು. ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಬಿಗಿನಿಂದ ಎಂಡ್ ತನಕ ವಿಡಿಯೋ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಸರ್ಕಾರದಿಂದ ಏನು ಅಪ್ಡೇಟ್ಸ್ಗಳು ಬರುತ್ತೆ ಅದನ್ನು ತಿಳ್ಕೊತಾರೆ. ಓಕೆ, ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ 14ನೇ ಕಂತಣನ 2000 ಬಿಡುಗಡೆ ಮಾಡ್ದಿಲ್ಲ. ಇದರ ಜೊತೆಗೆ ಬಿಗ್ ಅಪ್ಡೇಟ್ ಏನಂತಂದರೆ, ಗೃಹಲಕ್ಷ್ಮಿ 14 ಮತ್ತು 15ನೇ ಕಂತಣನ ಒಟ್ಟಿಗೆ 4000 ಹಣನ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಾ ಇದ್ದಾರೆ. ಯಾವ ಕಾರಣ, ಯಾಕೆ ಇಷ್ಟು ದಿನ ತಡವಾಯಿತು ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಮೇಯ್ನಾಗಿ ನಮಗೆ ಹಣ ಬರಬೇಕು ಅಂತಂದರೆ APL ಅಥವಾ BPL ration card ಇರಬೇಕು. ಈಗ ಸದ್ಯದಲ್ಲೇ ಒಂದು 2-3 ದಿನದಿಂದ ಏನು ಮಾಡ್ತಾ ಇದ್ದಾರೆ, ರೇಷನ್ ಕಾರ್ಡನ್ನ ತಿದ್ದುಪಡಿ ಆಗಲಿ, ಹೊಸ್ದಾಗಿ ರೇಷನ್ ಕಾರ್ಡ್ ಆಗಲಿ ಮಾಡಿಸ್ತಾ ಇದ್ದಾರೆ. ಅಂತಂದರೆ ಸಾಕಷ್ಟು APLಇಂದ BPL, BPLಇಂದ APL ಈ ಥರ ಪ್ರಾಬ್ಲಮ್ ಆಗಿರೋದ್ರಿಂದ ಏನಾಗ್ತಿದೆ, ರೇಷನ್ ಕಾರ್ಡು ಸಸ್ಪೆಂಡ್ ಆಗ್ತಾಯಿದೆ. ಸಸ್ಪೆಂಡ್ ಮಾಡಿದ್ರೆ ಏನಾಗುತ್ತೆ, ಗೃಹಲಕ್ಷ್ಮಿ ಯೋಜನೆಯಿಂದ ಹಿಂದೆ ಉಳಿತಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ನಮಗೆ ಹಣ ಬರುವುದಿಲ್ಲ. 1000 ಆಗಲಿ 2000 ಆಗಲಿ ಹಣ ಬರುವುದಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ವೆರಿಫಿಕೇಷನ್ ಆದ ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಂತಂದರೆ 14 ಮತ್ತು 15ನೇ ಕಂತಣನ ಬಿಡುಗಡೆ ಮಾಡ್ತೀವಿ. ಸಸ್ಪೆಂಡ್ ಆದ ಕಾರ್ಡ್ಗಳು ಒಂದು ಕಡೆ ಇಟ್ಟು ಇನ್ನು ಉಳಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣನ ಬಿಡುಗಡೆ ಮಾಡ್ತಿದ್ದೀವಿ. ಮತ್ತು ವೆರಿಫಿಕೇಷನ್ ಮಾಡೋ ಕಾರಣದಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆ 14ನೇ ಕಂತಣ ಸ್ವಲ್ಪ ತಡವಾಗಿ ಬರುತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊಸ ಅಪ್ಡೇಟ್ನ ಕೊಟ್ಟಿರೋದಂಥದ್ದು. ಇದರ ಜೊತೆಗೆ ಅನ್ನಭಾಗ್ಯದ ಅಪ್ಡೇಟ್ಸ್ನ ನಿಮಗೆ ಕೊಡಬೇಕು ಅಂತಂದರೆ ಸ್ನೇಹಿತರೆ, ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ 2000 ಹಣ ಬರ್ತಾ ಹೋಗುತ್ತೆ. ಇದರಲ್ಲೇನು ಪ್ರಾಬ್ಲಮ್ ಆಗೋಲ್ಲ. ಅನ್ನಭಾಗ್ಯದ ಅಪ್ಡೇಟ್ಸ್ ಏನಂತಂದರೆ, 5 kg ಅಕ್ಕಿಯ ಬದಲು ನಿಮಗೆ ಏನು ಹಣ ಕೊಡ್ತಿದ್ರು, ಇನ್ನು ಮುಂದಿನ ದಿನಗಳಲ್ಲಿ 9 ಥರದ ವಸ್ತುಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಅದು ಕಾಳುಗಳಾಗಲಿ, ಎಣ್ಣೆ ಆಗಲಿ, ಮತ್ತು ಸೋಪಾಗಲಿ, ಈ ರೀತಿ ಸಕ್ಕರೆ, ಈ ರೀತಿ 9 ಥರದ ವಸ್ತುಗಳು ಅಂತಂದರೆ 5 kg ಅಕ್ಕಿ ಜೊತೆಗೆ ಈ ವಸ್ತುಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿರೋದಂಥದ್ದು.
ಇದು ಡಿಸೆಂಬರ್ ತಿಂಗಳಿಂದ ಅಥವಾ ಜನವರಿ ತಿಂಗಳಿಂದ ನಿಮಗೆ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಇದು ಕೂಡ ಎಷ್ಟು ತಡವಾಗಿ ಬರುತ್ತೆ ಅಂತಂದರೆ ಅಲ್ಲಿ ತನಕ ನಿಮಗೆ gruhalakshmi yojane ಹಣನೂ ಬರುತ್ತೆ, ಇದರ ಜೊತೆಗೆ ನಿಮಗೆ 5 kg ಅಕ್ಕಿಯ ಬದಲು ಹಣ ಏನು ಬರಬೇಕು ಅದು ಬರುತ್ತೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. 3 ತಿಂಗಳ ಹಣನ ಬಿಡುಗಡೆ ಮಾಡಿದ್ವಿ ಅಂದ್ಬಿಟ್ಟು ಆಹಾರ ಇಲಾಖೆ ತಿಳಿಸಿದ್ದಾರೆ. ಬಟ್ ನಿಮ್ಮ ಖಾತೆಗೆ ಏನಾದರೂ ಹಣ ಬಂದಿಲ್ಲ ಅಂತಂದರೆ ತಪ್ಪದೇ ನಿಮ್ಮ ರೇಷನ್ ಕಾರ್ಡನ್ನ ತೊಗೊಂಡೋಗಿ ನೀವು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಅಂತಂದರೆ eKYC update ಮಾಡಿಸ್ಬೇಕಾಗುತ್ತೆ. ಇದನ್ನು ಕಂಪಲ್ಸರಿ ಮಾಡಿಸ್ಕೊಂಡ್ರೆ ನಿಮ್ಮ ಬ್ಯಾಂಕಿಗೆ ನಿಮ್ಮ ಖಾತೆಗೆ ಹಣ ಬಂದಿರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನಿಮಗೆ ಅನ್ನಭಾಗ್ಯದ ಹಣ ಬಂದಿರಲ್ಲ, ಬಟ್ ನಾವು 3 ತಿಂಗಳ ಹಣನ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿದ್ವಿ ಅಂದ್ಬಿಟ್ಟು ಆಹಾರ ಇಲಾಖೆ ತಿಳಿಸಿರೋದಂಥದ್ದು. ಇದರ ಜೊತೆಗೆ ಸ್ನೇಹಿತರೆ, ಯಾವಾಗ ನಮಗೆ ಗೃಹಲಕ್ಷ್ಮಿ ಹಣ 14 ಮತ್ತು 15ನೇ ಕಂತು ಹಣ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನ ನೀವು ಕೇಳೋದಾದರೆ ನವೆಂಬರ್ 15ನೇ ತಾರೀಕು ಮೇಲೆ ನಿಮಗೆ ಒಟ್ಟಿಗೆ 14 ಮತ್ತು 15ನೇ ಕಂತು ಹಣನ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿರೋದಂಥದ್ದು. ಆದರೆ ಸಾಕಷ್ಟು ಮಂದಿ ಏನು ಮಾಡಿದ್ದಾರೆ, ಗೃಹಲಕ್ಷ್ಮಿ 14ನೇ ಕಂತು ಹಣ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ, ನಿಮ್ಮ ಖಾತೆಗಳಿಗೆ ಹಣ ಬಂದಿಲ್ಲ ಅಂದ್ಬಿಟ್ಟು ಯೂಟ್ಯೂಬರ್ಸ್ಗಳು ಸಾಕಷ್ಟು ವೀಡಿಯೋಸ್ನ ಮಾಡ್ತಾಯಿದ್ದಾರೆ. ಇದರಿಂದ ಮಹಿಳೆಯರು ಏನು ಮಾಡ್ತಾಯಿದ್ದಾರೆ, ಈ ಫೇಕ್ ನ್ಯೂಸ್ ಎಲ್ಲ ಚೆನ್ನಾಗಿ ನೋಡಿಬಿಟ್ಟು ನಮಗೆ 14ನೇ ಕಂತು ಹಣ ಬಂದಿಲ್ಲ, ನಮಗೆ ಏನೋ ಪ್ರಾಬ್ಲಮ್ ಆಗಿದೆ ಬ್ಯಾಂಕಲ್ಲಿ, ಸೊ ಹಾಗಾಗಿ ನಮ್ಮ ಖಾತೆಗಳಿಗೆ ಹಣ ಬಂದಿಲ್ಲ, ಇನ್ನು ಉಳಿದವರಿಗೆಲ್ಲ ಬಂದಿದೆ ಅಂದ್ಬಿಟ್ಟು ಮೈಸೂರು ಒನ್ನು, ಗ್ರಾಮವನ್ನು, ಬೆಂಗಳೂರು ಒನ್ನು ಇಲ್ಲೆಲ್ಲ ಹೋಗಿ ಕ್ಯೂ ನಿಂತ್ಕೊಂಡು ಅಪ್ಡೇಟ್ಸ್ ಮಾಡಿಸಿ, ನಮಗೆ ಅಪ್ಡೇಟ್ ಮಾಡಿಸಿ, ನಮ್ಮ ರೇಷನ್ ಕಾರ್ಡ್ ನೋಡಿ ಏನು ಪ್ರಾಬ್ಲಮ್ ಆಗಿದೆ, ಇದೇ ಪ್ರಾಬ್ಲಮ್ನ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಗೃಹಲಕ್ಷ್ಮಿ 14ನೇ ಕಂತು ಹಣ ಬಂದಿಲ್ಲ, ಈ ಥರ ಫೇಕ್ ನ್ಯೂಸ್ನ ಮಾಡೋದನ್ನ ಬಿಟ್ಬಿಡಿ. ಯಾಕಂತಂದರೆ ಏನು ಹಣ ಬಂದಿದ್ದರೆ ಅದನ್ನು ಅಪ್ಡೇಟ್ಸ್ ತಿಳಿಸಿ, ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಆ ಅಪ್ಡೇಟ್ಸ್ನು ಕೂಡ ತಿಳಿಸಿ. ಬಟ್ ಈ ಥರ ಫೇಕ್ ಫೇಕ್ ನ್ಯೂಸ್ ಕೊಡೋದ್ರಿಂದ ಏನಾಗುತ್ತೆ, ಮಹಿಳೆಯರಿಗಾಗಲಿ ಮತ್ತು ಯಾರೆಲ್ಲ ಹಣನ ರಿಸೀವ್ ಮಾಡ್ಕೋತೀರ ಅವ್ರಿಗೆ ಸ್ವಲ್ಪ ಪ್ರಭಾವ ಬೀಳುತ್ತೆ, ಅಂತಂದರೆ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅನ್ನಭಾಗ್ಯದ ಅಪ್ಡೇಟ್ಸ್ ಬಂದರೂ ಕೂಡ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬಿಡುಗಡೆ ಆದ ತಕ್ಷಣ ಹಣ ಎಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ ಅದನ್ನು ಅಪ್ಡೇಟ್ಸ್ನೆಲ್ಲ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವೇನು ಮಾಡಬೇಕು, SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರಾ ಅಂತ ಹೇಳ್ಬೋದು. ಇದರ ಜೊತೆಗೆ ನೀವು ಏನಾದರೂ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಥವಾ ತಿದ್ದುಪಡಿ ಮಾಡಬೇಕು, ಇಲ್ಲ ಹೆಸರು ತೆಗೆಸ್ಬೇಕು, ಮಕ್ಕಳ ಹೆಸರನ್ನ ಜಾಯಿನ್ ಮಾಡಿಸ್ಬೇಕು, ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಂತ ಎಲ್ಲರೂ ಯಾರೋ ಕಾಯ್ಕೊಂಡಿದ್ದರೆ ಅವ್ರಿಗೆ ಕಾಲಾವಕಾಶ ಮಾಡಿಕೊಟ್ಟಿದ್ರೆ ಲಾಸ್ಟ್ ಡೇಟ್ ಮೆನ್ಷನ್ ಮಾಡಿಲ್ಲ ಅಂತಂದರೆ ಇಷ್ಟು ದಿನಗಳ ಒಳಗೆ ಅಂತ ಹೇಳಿಲ್ಲ. ಬಟ್ ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ಅರ್ಜಿ ತಗೋತಾ ಇದ್ದಾರೆ. ದಯವಿಟ್ಟು ನೀವೇನಾದರೂ ಹೊಸ ರೇಷನ್ ಕಾರ್ಡನ್ನ ಮಾಡಿಸ್ಬೇಕು ಅಂತಂದರೆ ಹೋಗಿ ಮೈಸೂರನ್ನು, ಗ್ರಾಮವನ್ನು, ಬೆಂಗಳೂರು ಒನ್ಗಳಲ್ಲಿ ಇಲ್ಲಿ ನೀವು ಹೋಗಿ ನೀವು ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಇದರ ಜೊತೆಗೆ ನೇಮ್, ಅಡ್ರೆಸ್ ಏನಾದರೂ ಚೇಂಜ್ ಮಾಡಿಸ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ನಮಗೆ ಹಣನೇ ಸರಿಯಾದ ರೀತಿಯಲ್ಲಿ ಬರ್ತಾಯಿಲ್ಲ ಅಂತಂದರೆ ಹೊಸದಾಗಿ ಅರ್ಜಿ ಸಲ್ಲಿಸೋಕ್ಕೂ ಕೂಡ ಅವಕಾಶ ಇದೆ, ಹೋಗಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದಲ್ಲಿ ವಿಡಿಯೋಗೊಂದು ಮರೀದೇ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.